ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ನಮಸ್ತೆ ನ್ಯೂಸ್ ಕರ್ನಾಟಕ ಒಂದು ಚಾನೆಲ್ಗೆ ಸ್ವಾಗತ ನಾನು ಅಪೂರ್ವ ರಾಘವೇಂದ್ರ ಈ ದಿನದ ಕೊರಟಗೆರೆ ನ್ಯೂಸ್ ಕೊರಟಗೆರೆ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಮಲ್ಲಪ್ಪ ಸೇಗೇಪಾಳ ಹಾಗೂ ಉಪಾಧ್ಯಕ್ಷರಾಗಿ ಗಟ್ಟಳ್ಳಿ ಕುಮಾರ್ ಅವಿರೋಧವಾಗಿ ಆಯ್ಕೆಯಾದ ಸುದ್ದಿಯನ್ನ ನಿಮ್ಮ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ ಚುನಾವಣೆ ಹದಿನಾಲ್ಕು ವರ್ಷದ ನಂತರ ನಡೆದ ಕೃಷಿ ಸಮಾಜದ ಚುನಾವಣೆ ಅಧ್ಯಕ್ಷರಾಗಿ ಮಲ್ಲಪ್ಪ ಉಪಾಧ್ಯಕ್ಷರಾಗಿ ಕುಮಾರ್ ಅವಿರೋಧ ಆಯ್ಕೆ ಆಯ್ಕೆಯಾದ ವಿಚಾರ ತಿಳಿಸಿದ ಸಹಾಯಕ ಕೃಷಿ ನಿರ್ದೇಶಕ ರುದ್ರಪ್ಪ ತಾಲೂಕಿನ ರೈತರ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ನೂತನ ಅಧ್ಯಕ್ಷ ಮಲ್ಲಪ್ಪ ಇಂದು ನಡೆದ ಕೃಷಿಕ ಸಮಾಜದ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಸಾಲುಗಳ ಐದು ವರ್ಷದ ಪದಾಧಿಕಾರಿಗಳ ಆಯ್ಕೆ ಚುನಾವಣೆ ನಡೆದಿದ್ದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಸೂಚನೆಯಂತೆ ಅಧ್ಯಕ್ಷರಾಗಿ ಸಿಕೆಪಾಳದ ಮಲ್ಲಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಗಟ್ಲಳ್ಳಿ ಕುಮಾರ್ ಜಿಲ್ಲಾ ಪ್ರತಿನಿಧಿಯಾಗಿ ಡಿಕೆ ರಂಗನಾಥ್ ಖಜಾಂಜಿಯಾಗಿ ಪಿವಿ ವೀರಭದ್ರಯ್ಯ ಕಾರ್ಯದರ್ಶಿಯಾಗಿ ಬಸವರಾಜ್ ಅವರನ್ನು ಅರ್ಜಿ ಹಾಕಲು ಸೂಚಿಸಲಾಗಿತ್ತು ಯಾರು ಈ ಹುದ್ದೆಗಳಿಗೆ ಮರು ಅರ್ಜಿ ಹಾಕದ ಕಾರಣ ಈ ಎಲ್ಲರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಸಹಾಯಕ ಕೃಷಿ ನಿರ್ದೇಶಕ ಚುನಾವಣಾ ಅಧಿಕಾರಿಯಾಗಿದ್ದ ರುದ್ರಪ್ಪನವರು ತಿಳಿಸಿದರು ಇನ್ನು ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶ್ವತ್ ನಾರಾಯಣ್ ಅರಕೆರೆ ಶಂಕರ್ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಕೆಆರ್ ಓಬಳರಾಜು ಮುಖಂಡರಾದ ಮಹಾಲಿಂಗಪ್ಪ ಚಿಕ್ಕರಂಗಯ್ಯ ಎಲ್ಐಸಿ ರಾಜಣ್ಣ ತುಮೂಲ್ ಮಾಜಿ ನಿರ್ದೇಶಕರಾದ ಈಶ್ವರಪ್ಪ ದಿನೇಶ್ ಸೇರಿದಂತೆ ಕೃಷಿ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು ಹೊರಟಗೆರೆ ಹೊರಟಗೆರೆ ತಾಲೂಕು ಕೃಷಿಕ ಸಮಾಜಕ್ಕೆ ನನ್ನನ್ನು ಡೈರೆಕ್ಟರ್ ಆಗಿ ಮೊದಲನೇ ಸಾರಿ ಮೊಟ್ಟ ಮೊದಲನೇ ಸಾರಿ ನನ್ನ ಆಯ್ಕೆ ಮಾಡಿದ್ದಾರೆ ಪರಮೇಶ್ವರ್ ಸಾಹೇಬರಿಗೆ ಅವರಿಗೆ ನನ್ನ ಅಭಿನಂದನೆಗಳು ಎಲ್ಲರ ಜೊತೆ ಕೈ ಜೋಡಿಸಿ ಎಲ್ರಿಗೂ ವಿಧೇಯವಾಗಿ ನಮ್ಮ ತಾಲೂಕಿನ ಎಲ್ಲರ ರೈತರು ಅನುಕೂಲ ಮಾಡೋದಕ್ಕೆ ಸಹಕಾರ ಕೊಡ್ತೀವಿ ಅವ್ರ ಜೊತೆ ಯಾವಾಗಲೂ ನಾವು ರೈತರ ಜೊತೆ ಇರ್ತೀವಿ ತಾಲೂಕಿಗೆ ಕೃಷಿ ಸಮಾಜದ ಅಧ್ಯಕ್ಷರಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಆಶೀರ್ವಾದದಿಂದ ಆಕೆಯಾಗಿರ್ತಕ್ಕಂಥ ಮಲ್ಲಪ್ನವರು ನಮ್ಮೂರು ಒಂದೇ ಮಲ್ಲಪ್ನರ ಮುಂಚೆಯಿಂದಲೂ ಪ್ರಗತಿಪರ ರೈತರು ಅಂತಲೇ ಗುರುಸಿದ್ದೀವಿ ಹಂಗಾಗಿ ಪ್ರಗತಿಪರ ರೈತರಿಗೆ ಒಳ್ಳೆಯ ಒಂದು ಗೌರವನ್ನ ಇವತ್ತು ನಮ್ಮ ಸಾಹೇಬ್ರಿಗೆ ಕೊಟ್ಟಿದ್ದಾರೆ ಅದಕ್ಕಿಂತ ಮೊದಲನೇದಾಗಿ ಎಲ್ಲ ನಮ್ಮ ಡೈರೆಕ್ಟ್ಗಳೇನು ಕೃಷಿಕ ಸಮಾಜ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಕಾರಣ ಇಷ್ಟೇ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ ಮೇಲೆ ಇರ್ತಕ್ಕಂಥ ಅವ್ರ ಪ್ರೀತಿ ವಿಶ್ವಾಸ ಇವತ್ತು ಈ ಚುನಾವಣೆಗೆ ತೋರಿಸಿದರೆ ಅವರ ಹಾಕಿದ ಗೆರೆ ನಾವು ದಾಟಲ್ಲ ಅಂತೇಳಿ ಅವ್ರಿಗೆ ನಿಷ್ಠೆಯನ್ನು ತೋರ್ಪಟೆ ಮಾಡಿದ್ದಾರೆ ಹಂಗಾಗಿ ಎಲ್ಲ ಡೈರೆಕ್ಟ್ಗಳಿಗೂ ಒಳ್ಳೆಯದಾಗಲಿ ಸಾಹೇಬರು ಕೂಡ ಸಾಮಾಜಿಕ ನ್ಯಾಯಪ್ರಾಯ ಎಲ್ಲ ಸಮಾಜದ್ರಿಗೂ ಒಂದು ಸ್ಥಾನನ ಕಲ್ಪಿಸಿದ್ದಾರೆ ಗೃಹ ಮಂತ್ರಿಗಳು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ ಪಾದಾರ್ ಪುಳಮಟ್ಟು ಅವರು ಈ ರಾಜ್ಯದಲ್ಲಿರ್ತಕ್ಕಂಥ ದೀನದಲ್ಲಿತರನ್ನ ಅಲ್ಪಸಂಖ್ಯಾತರನ್ನ ಮತ್ತು ಹಿಂದುಳಿದ ವರ್ಗದವ್ರಿಗೆ ಅಧಿಕಾರ ಕೊಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಈ ರಾಜ್ಯದಲ್ಲಿ ಸರ್ಕಾರ ತಂದಂಥ ವ್ಯಕ್ತಿ ಡಾಕ್ಟರ್ ಜಿ ಪರಮೇಶ್ವರು ಈ ಸಮಾಜದ ಕೃಷಿಕ ಸಮಾಜದಲ್ಲಿ ಯಾರು ಅಲ್ಪಸಂಖ್ಯಾತರನ್ನು ಗುರುತಿಸಿ ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ಹಿಂದುಳಿದ ವರ್ಗದ ಇರ್ಬೋದು ಎಸ್ ಸಿಗಳಿರ್ಬೋದು ಎಲ್ಲರೂ ಕೂಡ ಗುರುಸಿ ಯಾರ್ಯಾರಿಗೆ ಇನ್ನೊಂದು ಸ್ಥಾನಮಾನ ಕೊಟ್ಟಿದ್ದಾರೆ ಅವರಿಗೆ ತುಂಬಿರೋದೇ ಹೃದಯ ಧನ್ಯವಾದಗಳನ್ನ ಡಾಕ್ಟರ್ ಜಿ ಪರಮೇಶ್ವರಿಗೆ ಸಲ್ಲಿಸಬೇಕಾಗುತ್ತೆ ಇವತ್ತು ಏನು ಚರಣ್ ಸಿಂಗ್ ಅವರ ಹುಟ್ಟುಹಬ್ಬದ ತಿಂಗಳಾಗಿದ್ದರಿಂದ ಇವತ್ತು ಚರಣ್ ಸಿಂಗ್ ಅವ್ರಂಗೆ ರಾಷ್ಟ್ರಕ್ಕೆ ಪ್ರಧಾನಮಂತ್ರಿ ಆದರು ಅದೇ ರೀತಿ ಇವತ್ತು ಮಲ್ಲಪ್ಪನವರು ಮತ್ತು ಕುಮಾರಸ್ವಾಮಿ ಅವರು ನಮ್ಮೆಲ್ಲ ಡೈರೆಕ್ಟರ್ಗಳು ಎಲ್ಲ ಇವತ್ತು ರಂಗರಾಜು ಅವರು ಎಲ್ಲ ಇವತ್ತು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ದಿವಸ ಕೃಷಿಕ ಸಮಾಜದಲ್ಲಿ ರೈತರಿಗೆ ಆಗ್ತಾ ಬರ್ತಕ್ಕಂಥ ಬೀಜ ಇರ್ಬೋದು ಗೊಬ್ಬರ ಇರ್ಬೋದು ಪ್ರತಿ ತಿಂಗಳಿರೂ ಬಿತ್ತೆ ಕಾಲದಲ್ಲಿ ಬರ್ತಕ್ಕಂಥ ಎಲ್ಲ ರೀ ರೈತರಿಗೆ ಸೌಲಭ್ಯವನ್ನು ಇವತ್ತು ಮಲ್ಲಪ್ಪನ ಮಲ್ಲಪ್ಪನವರು ಮತ್ತು ಎಲ್ಲ ಸಮಾಜದ ಎಲ್ಲ ಡೈರೆಕ್ಟರ್ಗಳು ಒದಗಿಸ್ಕೊಳ್ಬೇಕು ಎಲ್ಲರಿಗೂ ನಮಸ್ತೆ ನಮ್ಮ ಪ್ರಥಮ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಎಲ್ರಿಗೂ ಶುಭಾಶಯನ ಕೋರ್ತಾ ನಮ್ಮ ನಮ್ಮ ಶಾಸಕರು ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬರಿಗೆ ಅಭಿನಂದನೆಗಳನ್ನ ನನ್ನ ಈ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನು ಮಾಡಿರ್ತಕ್ಕಂಥ ಪರಮೇಶ್ವರ್ ಸಾಹೇಬರಿಗೆ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಶಂಕರಣ್ಣವರು ಮಾಲಿಂಗಣ್ಣವರು ಅಶ್ವಥ್ನವರು ಮತ್ತು ನಮ್ಮ ಅಧ್ಯಕ್ಷ ನೂತನ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಪ್ಪನವರು ಉಪಾಧ್ಯಕ್ಷ ಆಗಿರ್ತಕ್ಕಂಥ ಕುಮರಣ್ಣವರು ಎಲ್ಲರಿಗೂ ಒಂದಷ್ಟು ಮಾತು ಮುಗಿಸ್ತೇನೆ ಏನಿವತ್ತು ಕೃಷಿಕ ಸಮಾಜಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಲ್ಲಪ್ಪನವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಈ ಒಂದು ಏನು ಕೃಷಿಕ ಸಮಾಜ ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಒಬ್ಬ ರೈತನ ಒಬ್ಬ ಹಿಂದುಳಿದ ವರ್ಗದವ್ರನ್ನ ಮಾಡಬೇಕು ಅನ್ನೋ ಆಶಯದಂತೆ ಎಲ್ಲರಿಗೂ ಅಧಿಕಾರ ಸಿಗಲಿ ಅಂತೇಳಿ ಎಲ್ಲ ಜನಾಂಗದವ್ರಿಗೂ ಹಂಚಿಕೆ ಮಾಡಿ ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡಿದ್ದಾರೆ ಅಂತ ಇವತ್ತಿನ ಎಲ್ಲ ಡೈರೆಕ್ಟರ್ಗಳ ಅಭಿಪ್ರಾಯ ಮತ್ತು ಎಲ್ಲರ ಲೀ ಎಲ್ಲ ನಮ್ಮ ಕಾಂಗ್ರೆಸ್ ಲೀಡರ್ಗಳ ಅಭಿಪ್ರಾಯನ ಪಡೆದು ಒಳ್ಳೆಯ ನಿರ್ಣಯನ ಮಾಡಿದ್ದಾರೆ ಮೊದಲನೇದಾಗಿ ನಮ್ಮ ಕೊಡ್ಕೆರ ಜನತೆಯ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಏನಿವತ್ತು ಆಯ್ಕೆಯಾಗಿದ್ದಾರೆ ಮಲ್ಲಪ್ಪನವರು ಒಳ್ಳೆ ರೀತಿಯಲ್ಲಿ ರೈತರುಗಳಿಗೆ ಸರಿಯಾದ ಟೈಮ್ನಲ್ಲಿ ಅವ್ರಿಗೆ ಬೀಜ ಗೊಬ್ಬರ ಏನು ರೈತರಿಗೆ ಸಲ್ತಕ್ಕಂಥ ಸವಲತ್ತುಗಳನ್ನ ಎಲ್ಲ ಸರಿಯಾದ ರೀತಿಯಲ್ಲಿ ಅವರಿಗೆ ತಲುಪಿಸಿ ಅವರು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದರೆ ಇದಕ್ಕೊಂದು ಒಳ್ಳೆಯ ಅರ್ಥ ಇರುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಎಲ್ರಿಗೂ ಮೊದಲನೆಯದಾಗಿ ಇಪ್ಪತ್ತೈದನೇ ಹೊಸ ವರ್ಷದ ಜನವರಿ ಫಸ್ಟ್ ಒಳ್ಳೆ ಗಿಫ್ಟ್ ಕೊಟ್ಟವ್ರು ನಮ್ಮ ಸಾಹೇಬ ಪರಮೇಶ್ವರ್ ಸಾಹೇಬರು ಅವ್ರಿಗೆ ನಾನು ಆಗಿರ್ತೀನಿ ಮತ್ತು ನಮ್ಮ ಶಂಕರಣರಿದ್ದಾರೆ ಬ್ಯಾಕ್ ಅಂಗಡಿಸ್ನವರು ಅಶ್ವಥಣರಿದ್ದಾರೆ ಈ ಮತ್ತು ನಮ್ಮ ಏನು ಕೃಷಿ ಸಮಾಜದ ಇಲಾಖೆಯಿಂದ ನನ್ನ ಅಧ್ಯಕ್ಷ ಮಾಡಿರ್ತಕ್ಕಂಥ ಎಲ್ಲರ್ಗೂ ಮತ್ತು ನಮ್ಮ ಡೈರೆಕ್ಟ್ರುಗಳಿಗೂ ಅವ್ರಿಗೆ ಯಾವುದೇ ರೀತಿ ಮುಂದೆ ಅವ್ರನ್ನ ನಾನು ಸಮಂಜಸವಾಗಿ ಎಲ್ಲನೂ ಒಂದು ಒಗ್ಗೂಡಿಸ್ಕೊಂಡು ಒಮ್ಮತ್ವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭಕ್ಕೆ ಇದ್ದೀನಿ ಮತ್ತು ನಮ್ಮ ಸ್ನೇಹಿತರಾದಂಥ ಮಾಲಿಂಗಪ್ಪನವರು ಚಿಕ್ಕರಂಗಣ್ಣವರು ರಾಜಣ್ಣವರು ಏನು ಇಡಿ ಕಾಂಗ್ರೆಸ್ ಈಶ್ವರಪ್ಪನವರು ಏನು ಇಡಿ ಕಾಂಗ್ರೆಸ್ ಕಾನ್ ದಾನಿದೆ ಎಲ್ರಿಗೂ ನಂಗೆ ಸಹಕಾರ ಕೊಟ್ಟು ಏನೋ ಒಬ್ಬ ಅಲ್ಪಸಂಖ್ಯಾತ ಒಬ್ಬ ಜನಾಂಗದ ನನ್ನ ಅಧ್ಯಕ್ಷನ ಮಾಡಿರೋದ್ರಿಂದ ನಾನು ಎಲ್ರಿಗೂ ಕೃತಜ್ಞನಾಗಿರ್ತೀನಿ ಅಂತ ಹೇಳಿ ಭಾವಿಸ್ತಾ ಈ ಎರಡು ಮಾತು ರೈತ ರೈತರಿಗೆ ನಾನು ಯಾವುದೇ ನಾನು ಒಬ್ಬ ರೈತ ಕೃಷಿಕ ನಾನು ಹದಿನಾರು ವರ್ಷದ ಹುಡುಗನಿಂದಾನು ವ್ಯವಸಾಯ ಮಾಡಿದ್ದೀನಿ ನಮ್ಮದು ಆರೇಳರೆ ತೋಟ ಐತೆ ಮತ್ತು ನಾನು ಯಾವುದೇ ರೀತಿಯಲ್ಲಿ ಇದು ಅಂತ ರೈತರಿಗೆ ಅನುಕೂಲ ಆಗೋ ಥರ ನಮ್ಮ ಇಲಾಖೆಯಿಂದ ಏನು ಸವಲತ್ತು ಬರುತ್ತೋ ಆ ಪ್ರತಿಯೊಂದು ಸವಲತ್ತನ್ನು ಒದಗಿಸಿ ಅವರಿಗೆ ನಾನು ಚಿರೋಣಿ ಆಗಿರ್ತೀನಿ ಅಂತ ಹೇಳಿ ನನಗೆ ಕೊಟ್ಟರೆ ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಮುಖಂಡರಿಗೆ ಕಾರ್ಯಕರ್ತರಿಗೆ ನಿರ್ದೇಶಕರುಗಳಿಗೆ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿಗೆ ಹಾಗೂ ನಿರ್ದೇಶಕರಿಗೆ ಅಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ಮತ್ತು ಪತ್ರಕರ್ತರಿಗೆ ಚುನಾವಣೆ ನಡೆಸ್ಕೊಟ್ಟಂತಹ ಕೃಷಿ ಇಲಾಖೆಯ ಅಧಿಕಾರಿ ವರ್ಗದವರಿಗೆ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ಹಾಗೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿರೋದಕ್ಕೆ ಅವರಿಗೆ ಚಿರಋಣಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶಾ ಇದಂತೆ ಅವರೇನು ರೈತರ ಮೇಲೆ ಪ್ರೀತಿ ಕಾಳಜಿ ಇಟ್ಟಿದ್ದಾರೆ ಅದನ್ನು ಅವರು ಇಷ್ಟಕ್ಕೆ ವಿರುದ್ಧವಾಗಿ ನಡ್ಕೊಳ್ದಂಗೆ ಅವರೇನು ಹೇಳ್ತಾರೆ ಆ ಒಂದು ಮಾರ್ಗದರ್ಶನದಲ್ಲಿ ನಡೀತೀವಿ ರೈತರಿಗೆ ತಲುಪ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಈ ಇಲಾಖೆಯಿಂದ ಸಿಗ್ತಕ್ಕಂಥದ್ದನ್ನು ಸಮರ್ಪಕವಾಗಿ ನ್ಯಾಯವಾಗಿ ಯಾರಿಗೆ ಸಲ್ಲಬೇಕೋ ಅವ್ರಿಗೆ ಸಲ್ಲಿಸ್ಲಿಕ್ಕೆ ನಾನಾದರೂ ಬಯಸ್ತೀನಿ ಹಾಗೆಯೇ ಅಧ್ಯಕ್ಷರು ಉತ್ತಮವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ದಾರೆ ಅದಕ್ಕೂ ಕೂಡ ಸಾಹೇಬರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಜಿಲ್ಲಾ ಪ್ರತಿನಿಧಿಯಾಗಿ ನಮ್ಮ ರಂಗನಾಥ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಭಾಳ ಸಂತೋಷದಿಂದ ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಖಜಾಂಚಿಯಾಗಿ ನಮ್ಮ ಮಯೂರನ್ನ ಮಾಡಿದ್ದಾರೆ ವೀರಭದ್ರನನ್ನು ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಪ್ರಧಾನ ಕಾರ್ಯದರ್ಶಿಯಾಗಿ ಎ ಆರ್ ಬಸವರಾಜ್ ಅವರನ್ನು ಮಾಡಿದ್ದಾರೆ ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಎಲ್ಲರಿಗೂ ಒಳ್ಳೆಯದಾಗಲಿ ಹೊಸ ವರ್ಷ ಹೊಸ ವರ್ಷ ಎಲ್ಲರಿಗೂ ಹೊಸ ಹೊಸ ಹುದ್ದೆಗಳನ್ನು ಕೊಡ್ಲಿ ಅಂತ ಹೇಳಿ ಎಲ್ರಿಗೂ ಒಂದಿಸಿ ನಾನು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕೃಷಿ ಸಮಾಜ ನ್ಯೂಸ್ ಕರ್ನಾಟಕ ಒಂದು ವರದಿ ಕೊರಟಿಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್ we <laughs>